Abhishek Sharma 100 ಹೊಡೆಯೋದನ್ನೇ ಕಾಯ್ತಾ ಇದ್ರು ಅನ್ಸುತ್ತೆ. ಯಾಕಂದ್ರೆ ಈ 100 ಹೊಡೆದ ನಂತರ ನಡೆದ ಘಟನೆ ಇದೆಯಲ್ಲ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. Abhishek Sharma 100 ಹೊಡೆದ ನಂತರ ತಮ್ಮ ಜೇಬಲ್ಲಿದ್ದಂಥ ಒಂದು ಚೀಟಿಯನ್ನ ತೆಗೆದು ಅದನ್ನ ಎರಡೂ ಕೈನಿಂದ ಗ್ರೌಂಡ್ನಲ್ಲಿ ಎತ್ತಿ ತೋರಿಸ್ತಾರೆ. ಅದು ಏನಿತ್ತು, ಅದರಲ್ಲಿ ಏನ್ ಬರ್ದಿದ್ರು ಅಂತ ಅನ್ನೋದನ್ನ ನೋಡದೇ ಇರೋದಕ್ಕೆ Shreyas iyyer ಕೂಡ ಆಗೋದಿಲ್ಲ. Shreyas iyyer ಪಂಜಾಬ್ ತಂಡದ ಕ್ಯಾಪ್ಟನ್ ಆ ಚೀಟಿನ ತಗೊಂಡು ನೋಡ್ತಾರೆ, ಏನ್ ಬರ್ದಿತ್ತು ಅದರಲ್ಲಿ ಅಂತ. ಇದರ ಫೋಟೋಗಳು, ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇದ್ದಾವೆ. Abhishek Sharma 100 ಹೊಡೆದ ನಂತರ ಅದರಲ್ಲಿ ಬರ್ಕೊಂಡಿದ್ದು, ಇದು ಆರೆಂಜ್ ಆರ್ಮಿಗೆ ನಾನು ಇದನ್ನ ಡೆಡಿಕೇಟ್ ಮಾಡ್ತೀನಿ ಅಂತ. This one is for orange army ಅಂತ ಬರ್ತಿತ್ತು. ಆರೆಂಜ್ ಆರ್ಮಿ ಅಂದ್ರೆ ಸಹಜವಾಗಿಯೇ ಸನ್ರೈಸರ್ಸ್ ಹೈದರಾಬಾದ್ನ ಫ್ಯಾನ್ಸ್ ಹೇಗೆ ಬೆಂಗಳೂರಲ್ಲಿ 12th man army ಅಂತ ಕರೀತಾರೋ ಹಾಗೆ ಅವರು ಆರೆಂಜ್ ಆರ್ಮಿ ಅಂತ ಕರೀತಾರೆ. ಸೊ ಅವರಿಗೆ ಡೆಡಿಕೇಟ್ ಮಾಡ್ತೀನಿ ಅಂತ ಬರ್ದಿದ್ರು. ಮತ್ತೆ ಇದನ್ನ ಈಗಾಗಲೇ ಮೊದಲ ಪಂದ್ಯದಿಂದನೇ ಅವರ ಜೇಬಲ್ಲಿ ಈ ಚೀಟಿನ ಇಟ್ಕೊಂಡು ಬರ್ತಾ ಇದ್ರಂತೆ. ಅದಕ್ಕೆ ಇವತ್ತು ಏನೋ ಒಂದು ಮುಕ್ತಿ ಸಿಕ್ಕಿದೆ ಆ ಚೀಟಿಗೆ. ಅದು ಕೂಡ ಹನುಮ ಜಯಂತಿ ದಿನ Abhishek Sharma ದೇವರ ಭಕ್ತ, ಹಾಗಾಗಿ ಭರ್ಜರಿ ಶತಕವನ್ನು ಸಿಡಿಸಿದ್ರು. ಅದು ಕೂಡ 141 run, 300 strike rate, almost 275 strike ರೇಟಲ್ಲಿ ಬ್ಯಾಟ್ ಮಾಡಿ ಪಂದ್ಯವನ್ನು ಗೆಲ್ಲಿಸಿದ್ರು ಅಂತ ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಶತಕದ ಬಗ್ಗೆ ವ್ಯಾಖ್ಯಾನಿಸ್ತಾ ಇದ್ದಾರೆ. ಒಟ್ಟಾರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಸಣ್ಣ ಸಣ್ಣ ವಿಚಾರಗಳು ಭಾರಿ ಚರ್ಚೆಗೆ ಗ್ರಾಸ ಆಗ್ತವೆ. ಅದರ ಜೊತೆಗೇನೆ ಆಸ್ಟ್ರೇಲಿಯನ್ಸೇ ಈ ಮ್ಯಾಚಲ್ಲಿ ಕಿತ್ತಾಡ್ಕೊಂಡಿದ್ದು, ಸ್ಟಾಯ್ನಿಸ್ ಹಾಗೆ ಮ್ಯಾಕ್ಸ್ವೆಲ್ ಕಿತ್ತಾಡ್ಕೊಂಡಿದ್ದು ಕೂಡ ಇಲ್ಲಿ ಸುದ್ದಿಯಾಗಿದೆ. ಬಹಳಷ್ಟು ವಿಚಾರಗಳು ಈ ಒಂದು ಪಂದ್ಯದಲ್ಲಿ, ಏಕೆಂದರೆ 246 ರನ್ನನ್ನು ಚೇಸ್ ಮಾಡೋದು ಸುಲಭ ಇರಲಿಲ್ಲ. ಅದು ಕಳೆದ ಸೀಸನ್ನಲ್ಲಿ ಆಗಿತ್ತು ಬಿಟ್ಟರೆ ಈ ಸೀಸನ್ಲಿ ಇಷ್ಟೊಂದು ದೊಡ್ಡ ಮೊತ್ತವನ್ನು ಚೇಸ್ ಮಾಡೋದು ಆಗಿರಲಿಲ್ಲ. ಮತ್ತು ಅದು ಕಷ್ಟ ಅಂತ ಕೂಡ ಅಂದ್ಕೊಳ್ಳಲಾಗಿತ್ತು. ಇಲ್ಲಿವರೆಗಿನ ಪಂದ್ಯಗಳು ಈಗಾಗಲೇ 26-27 ಪಂದ್ಯಗಳಲ್ಲಿ ಅಷ್ಟು ದೊಡ್ಡ ಮೊತ್ತವನ್ನು ಚೇಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಹೀಗಾಗಿ ಈ ಪಂದ್ಯ ಎಲ್ರಿಗೂ ಒಂಥರ ಅಚ್ಚರಿ ಅನ್ನಿಸ್ತು. ಹಾಗೇನೆ SRH ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡ್ತಾ ಇದೆ. ಅವರ ಏನು ಆ ಬ್ಯಾಟಿಂಗ್ ಸ್ಟ್ರಾಂಗ್ ಆದಂಥ ಬ್ಯಾಟಿಂಗ್ ಡೆಪ್ತ್ ಏನಿದೆ, ಓಪನಿಂಗ್ ಬ್ಯಾಟ್ಸ್ಮನ್ಗಳೇ 100, 150, 200 ರನ್ ಹೊಡ್ಕೊಟ್ಟು ಬಿಡ್ತಾರೆ ಅನ್ನೋ ಮಟ್ಟಿಗೆ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ Abhishek Sharma ಹಾಗೆ Travis head.